ನಮಸ್ಕಾರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಆಸ್ಪತ್ರೆ ಬಿಜೈ ಮಂಗಳೂರು ಅರ್ಪಿಸುವಂತ SDM Ayurveda Amrita Sanjeevini ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಿಖಿತಾ ಪ್ರಜ್ವಲ್. ಇವತ್ತಿನ ನಮ್ಮ SDM Ayurveda Amrita Sanjeevini ಕಾರ್ಯಕ್ರಮದಲ್ಲಿ ಮಕ್ಕಳಲ್ಲಿ ಜೀರ್ಣ ವ್ಯವಸ್ಥೆಯ ಸಮಸ್ಯೆಗಳು ಮತ್ತು ಆಯುರ್ವೇದ ಪರಿಹಾರ ಎಂಬ ವಿಷಯದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿನ ಕೊಡ್ಲಿಕ್ಕೆ ನಮ್ಮ ಜೊತೆ ಉಡುಪಿಯ SDM Ayurveda college ಮತ್ತು ಆಸ್ಪತ್ರೆಯ ಆಯುರ್ವೇದ ಮಕ್ಕಳ ರೋಗ ತಜ್ಞೆ ಹಾಗೂ ಸಹ ಪ್ರಾಧ್ಯಾಪಕರಾದಂತಹ ಡಾಕ್ಟರ್ ಸಹನಾ ಶಂಕರಿ ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಈಗ ಮೊದಲನೇದಾಗಿ ಮಕ್ಕಳಲ್ಲಿ ಅಂದ್ರೆ ಸಣ್ಣ ಮಕ್ಕಳಲ್ಲಿ ಜಾಸ್ತಿ ನಾವು ಕೇಳ ಸಿಗೋದಂದ್ರೆ ಜೀರ್ಣಕ್ರಿಯೆ ಸರಿಯಿಲ್ಲ, ಹೊಟ್ಟೆ ನೋವು ಆಗ್ತಿದೆ, ವಾಮಿಟಿಂಗ್ ಆಗ್ತಿದೆ, ತಿಂದದ್ದೇನು ಕರೆಕ್ಟ್ ಆಗಿ ತಕೊಳ್ತಿಲ್ಲ, ಹೊಟ್ಟೆ ತಕೊಳ್ತಿಲ್ಲ ಅಂತದ್ದು. ಈಗ ಆಯುರ್ವೇದದಲ್ಲಿ ಜೀರ್ಣ ವ್ಯವಸ್ಥೆಯ ಪರಿಕಲ್ಪನೆ ಯಾವ ರೀತಿಯಾಗಿದೆ?
ಆಯುರ್ವೇದದಲ್ಲಿ ಆಯುರ್ವೇದವೇ ಮೊದಲನೇದಾಗಿ ಹೇಳುವುದಾದ್ರೆ ಒಂದು ಬಹಳಷ್ಟು ಪ್ರಾಚೀನವಾದಂಥ ಒಂದು ಭಾರತೀಯ ವೈದ್ಯಕೀಯ ಪದ್ಧತಿ. ಹಾಗಾಗಿ ಇದರಲ್ಲಿ ಈ ಒಂದು ಜೀರ್ಣ ವ್ಯವಸ್ಥೆಯ ಬಗ್ಗೆ ಅತ್ಯಂತ ದೊಡ್ಡದಾಗಿ ಕೂಲಂಕುಷವಾಗಿ ಬಹಳ ಸರಾಗವಾಗಿ ಎಲ್ಲ ವಿವರಣೆಗಳನ್ನ ಕೊಡಲಾಗಿದೆ. ಸೊ ಅದರಲ್ಲಿ ನಮ್ಗೆ ಅನ್ನವಹ ಸ್ರೋತಸ್ ಹಾಗೂ ಅಗ್ನಿ ಎಂಬಂಥ ಎರಡು ಪದಗಳನ್ನ ಬಹಳ ಪ್ರಾಮುಖ್ಯತೆಯನ್ನು ಕೊಡಲಾಗಿದೆ. ಅನ್ನವಹ ಸ್ರೋತಸ್ಸು ಶುರು ಆಗೋದು ಹೇಗೆ ಅಂತಂದ್ರೆ ಆಸ್ಯ ಅಂತಂದ್ರೆ ಬಾಯಿ, ಅದಲ್ಲದೆ ಅನ್ನನಾಳಿಕ ಅಂತಂದ್ರೆ ಇಸೋಫೇಗಸ್, ಇವತ್ತಿನ ಈ ಮಾಡರ್ನ್ ಸೈನ್ಸಿನ ಪ್ರಕಾರ ಹೇಳೋದಾದ್ರೆ ಇಸೋಫೇಗಸ್. ಹಾಗೆ ಆಮಾಶಯ ಇವತ್ತಿನ ಸ್ಟಮಕ್, ಆಧುನಿಕ ಏನು ವೈದ್ಯಕೀಯ ಪದ್ಧತಿಯ ಪ್ರಕಾರ ಹೇಳೋದಾದ್ರೆ ಸ್ಟಮಕ್, ಹಾಗೆ ಆಂತ್ರ, ಪಕ್ವಾಶಯ, ಹೀಗೆಲ್ಲ ಗುದ ಎಂತ ಅಂತ ಹೇಳಿ ಅನ್ನವ ಸ್ರೋತಸ್ಸನ್ನು ಅತ್ಯಂತ ಕೂಲಂಕುಷವಾಗಿ ವಿವರಿಸಲಾಗಿದೆ. ಹಾಗೆ ಈ ಅದರಲ್ಲಿ ಇರುವಂತಹ ಈ ಆಮಾಶಯದಲ್ಲಿ ಅಗ್ನಿ ಹೇಳುವಂತಹ ಒಂದು ತತ್ವದ ಬಗ್ಗೆ ಬಹಳಷ್ಟು ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಅಗ್ನಿ ಅಂತ ಹೇಳಿದ್ರೆ ನಾವು ಸೇವಿಸುವಂತಹ ಪ್ರತಿಯೊಂದು ಆಹಾರವನ್ನು ಚೆನ್ನಾಗಿ ಅದನ್ನು ಸಂಸ್ಕರಿಸಿ ಅದನ್ನು ಸಾರ ಹಾಗೂ ಕಿಟ್ಟ ಅಂತಂದ್ರೆ ಪೋಷಕಾಂಶಗಳು ಇರುವಂತಹ ಅಂಶ ಬೇರೆ ಮತ್ತು ತ್ಯಾಜ್ಯ ವಸ್ತುಗಳು ಬೇರೆ. ನಾವು ತಿಂದಂತ ಆಹಾರದಲ್ಲಿ ಇರ್ತಕ್ಕಂಥ ಪೋಷಕಾಂಶಗಳನ್ನು ವಿಂಗಡಿಸುವಂಥದ್ದು, ತ್ಯಾಜ್ಯವನ್ನು ಹೊರಗಾಕುವಂತ ಕೆಲಸ. ಈ ಒಂದು ಕೆಲಸವನ್ನ ಈ ಅಗ್ನಿ ನಮ್ಮ ಶರೀರದಲ್ಲಿ ಇರ್ತಕ್ಕಂತಹ ವಾತ, ಪಿತ್ತ ಹಾಗೂ ಕಫದೋಷಗಳ ಸಂಯೋಗದಿಂದ ಈ ಒಂದು ಕೆಲಸವನ್ನ ಮಾಡ್ತದೆ. ಹಾಗಾಗಿ ಜೀರ್ಣ ವ್ಯವಸ್ಥೆಯಲ್ಲಿ ಆಯುರ್ವೇದ ಅಂತ ಹೇಳಿ ನೋಡೋದಾದ್ರೆ ಈ ಅಗ್ನಿ ಚಿಕಿತ್ಸೆ ಹಾಗೂ ಅನ್ನವ ಸ್ರೋತಸ್ಸನ್ನು ನೋಡುವಂತಹ ಅದಕ್ಕೆ ಕೊಡುವಂತಹ ಚಿಕಿತ್ಸೆಯನ್ನೇ ಒಳಗೊಂಡಿರ್ತದೆ.
ಈಗ ಸಾಮಾನ್ಯವಾಗಿ ಮಕ್ಕಳಲ್ಲಿ ಕಂಡುಬರುವಂತ ಜೀರ್ಣ ವ್ಯವಸ್ಥೆಯ ಸಮಸ್ಯೆಗಳು ಯಾವುದು?
ಸಾಮಾನ್ಯವಾಗಿ ನೀವು ಈಗಷ್ಟೇ ಹೇಳಿದ ಹಾಗೆ, ಈಗ ಪ್ರಾರಂಭಿಕ ನುಡಿಯಲ್ಲಿ ನೀವು ಹೇಳಿದ ಹಾಗೆ ಮಕ್ಕಳಿಗೆ ಬರ್ತಕ್ಕಂಥ ಈ ಒಂದು ವಾಂತಿ ಆಗೋದಾಗ್ಲಿ, ಭೇದಿ ಆಗೋದಾಗ್ಲಿ, ಹೊಟ್ಟೆ ನೋವು ಬರುವುದಾಗ್ಲಿ, ಅಥವಾ ಹಸಿವೆ ಆಗದೇ ಇರುವಂಥದ್ದು, ತಿಂದಂಥ ಆಹಾರ ಜೀರ್ಣ ಆಗದೇ ಇರ್ತಕ್ಕಂಥದ್ದು, ಆಹಾರ ತಿಂದರೂ ಕೂಡ ಶರೀರದಲ್ಲಿ ತೂಕ ಬರದೇ ಇರ್ತಕ್ಕಂಥದ್ದು, ಹಾಗೆ ಮಕ್ಕಳಲ್ಲಿ ಈ ಒಂದು irritable bowel syndrome, food allergy, ಹಾಗೆ ನಮ್ಮಲ್ಲಿ ಈ ಕಾಮಲೆ ಹಾಗೂ ನಮ್ಮ ಕೆಳಗಿನ ಆಂತ್ರದ ಸಮಸ್ಯೆಗಳು, ಸೀಲಿಕ್ ಡಿಸೀಸ್ಗಳು, ಫುಡ್ ಇಂಟಾಲರೆನ್ಸ್ಗಳು, ಹಾಗೆ ಈ ಗುದದ ಸಮಸ್ಯೆಗಳು, ಉದಾಹರಣೆಗೆ ಈ ಪೈಲ್ಸ್ ಮತ್ತೆ ಕ್ರಿಮಿ ರೋಗ, ಈ ಎಲ್ಲವೂ ಕೂಡ ನಮ್ಮ ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಂಡು ಬರತಕ್ಕಂತಹ ಕೆಲವು ರೋಗಗಳಾಗಿವೆ. ಅದಲ್ಲದೆ ಮಕ್ಕಳಿಗೆ ಈ ಒಂದು ಮಣ್ಣನ್ನು ತಿನ್ನುವಂಥ ಒಂದು ಅಭ್ಯಾಸ ಇರ್ತದೆ. ಅದಲ್ಲದೆ ತಾಯಿ ಎದೆ ಹಾಲು ಕುಡಿಸ್ತಾ ಇರ್ಬೇಕಾದ್ರೂ ಕೂಡ ಆ ಎದೆ ಹಾಲಿನಲ್ಲಿ ವಾತಪಿತ್ತ ಕಫದೋಷಗಳ ದೃಷ್ಟಿ ಆಗೋದ್ರಿಂದಾಗಿ ಅದೇ ಹಾಲನ್ನು ಮಗು ಸೇವಿಸಿದಾಗ ಮಗುವಿನಲ್ಲಿ ಒಂದು ಜೀರ್ಣ ವ್ಯವಸ್ಥೆಯ ಸಮಸ್ಯೆಗಳು ಬರುವಂಥದ್ದು. ಹಾಗೆ ವಿಬಂಧ ಅಂತ ಹೇಳ್ತೇವೆ. ವಿಬಂಧ ಅಂತಂದ್ರೆ ಈ ಕಾನ್ಸ್ಟಿಪೇಷನ್, ಅದು ಕೂಡ ಒಂದು ಸಮಸ್ಯೆ. ಸೊ ಹೀಗೆ ಹತ್ತು ಹಲವಾರು ರೋಗಗಳ ಬಗ್ಗೆ ಆಯುರ್ವೇದದಲ್ಲಿ ನಮಗೆ ಸರಾಗವಾದಂತಹ ಒಂದು ವಿವರಣೆ ಸಿಗ್ತದೆ. ಹಾಗೆ ಚಿಕಿತ್ಸೆಯನ್ನು ಕೂಡ ಬಹಳ ವಿಸ್ತಾರವಾಗಿ ಅದರಲ್ಲಿ ಹೇಳಲಾಗಿದೆ. ಅದನ್ನೇ ನಾವು ನಮ್ಮ ಆಸ್ಪತ್ರೆಯಲ್ಲಿ ಬರುವಂತಹ ರೋಗಿಗಳಿಗೆ ನಾವು ಚಿಕಿತ್ಸೆ ನೀಡುವುದರ ಮೂಲಕ ಅವರು ಅಲ್ಲಿ ಗುಣಪಡ್ತಾರೆ.
ಈಗ ಸಾಮಾನ್ಯವಾಗಿ ಮಕ್ಕಳಿಗೆ ಹಸಿವಾಗದೇ ಇರುವಂತದ್ದು ಅಥವಾ ಊಟ ಮಾಡಿದ್ರು ಕೂಡ ಒಂದು ಬೆಳವಣಿಗೆ ಅಥವಾ ಕುಂಠಿತ ಬೆಳವಣಿಗೆ ಅಂತ ಹೇಳ್ತಾರಲ್ಲ, ಅದಕ್ಕೆ ಆಯುರ್ವೇದದಲ್ಲಿ ಪರಿಹಾರ ಏನಾದ್ರೂ ಇದೆಯಾ?
ಖಂಡಿತ ಇದೆ. ಇವತ್ತಿನ ಏನು ಮಾಡರ್ನ್ ಮೆಡಿಕಲ್ ಸಿಸ್ಟಮ್ ಅಲ್ಲಿ ಈ ಒಂದು ವಿಷಯದ ಬಗ್ಗೆ ಬಹುಶಃ ಹಸಿವು ಆಗದೇ ಇರುವುದಕ್ಕೆ ಅಥವಾ ಜೀರ್ಣ ಆಗದೇ ಇರುವುದಕ್ಕೆ ಅತ್ಯಂತ ಹೆಚ್ಚಿನ ಒಂದು ಇಂಪಾರ್ಟೆನ್ಸ್ ನಾವು ಕಾಣೋದಿಲ್ಲ. ಆದ್ರೆ ಆಯುರ್ವೇದದಲ್ಲಿ ನಾವು ಏನಂತಂದ್ರೆ ಈ ಅಗ್ನಿ ಚಿಕಿತ್ಸೆ ಅಂತ ಹೇಳಿ ನಾನು ಮೊದಲನೇದಾಗಿ ಹೇಳಿದ ಹಾಗೆ ಈಗ ಹಸಿವು ಆಗದೇ ಇರುವುದಕ್ಕೆಲ್ಲ ಪ್ರತಿಯೊಂದಕ್ಕೂ ಮೂಲ ಕಾರಣ ಸರ್ವೇಪಿ ರೋಗಾಹ ಮಂದಾಗ್ನವು ಅಂತೇಳಿ ಹೇಳ್ತೇವೆ. ಮಂದವಾಗಿರ್ತಕ್ಕಂಥ ಈ ಒಂದು ಅಗ್ನಿ ಏನಿದೆ ನಮ್ಮ ಹೊಟ್ಟೆಯಲ್ಲಿ, ಅದರ ಮಂದವಾದಂಥ ಕ್ರಿಯೆಯಿಂದಾಗಿ ತಿಂದಂತ ಆಹಾರ ಯಾವತ್ತು ಜೀರ್ಣ ಆಗೋದಿಲ್ವೋ ಅದರಿಂದಾಗಿ ಕ್ರಮೇಣವಾಗಿ ಮಗುವಿಗೆ ಹಸಿವು ಕಮ್ಮಿ ಆಗುವಂಥದ್ದು, ಹಾಗೆ ತಿಂದಂತ ಆಹಾರದಿಂದ ಪೋಷಕಾಂಶಗಳು ಶರೀರಕ್ಕೆ ಸಿಗದೇ ಇರ್ತಕ್ಕಂಥ ಸಮಸ್ಯೆಗಳು ಬರ್ತದೆ. ಸೊ ಮೂಲತಃ ನಾವು ಇಲ್ಲಿ ಮಾಡುವುದು ಏನಂತಂತಂದ್ರೆ ಅಗ್ನಿ ಚಿಕಿತ್ಸೆ. ಅಗ್ನಿ ಚಿಕಿತ್ಸೆಗೆ ನಾವು ಅಲ್ಲಿ ಏನೆಲ್ಲ ಮಾಡ್ತೇವೆ ಅಂತಂದ್ರೆ ಲಂಘನ, ದೀಪನ, ಪಾಚನ ಅಂತ ಹೇಳಿ. ಲಂಘನ ಅಂತ ಹೇಳಿದ್ರೆ ನಾವು ಮಗುವಿಗೆ ಬೇರೆ ಬೇರೆ ರೀತಿಯಾದಂಥ ಲಂಘನದ ಚಿಕಿತ್ಸೆಗಳಿವೆ. ಉದಾಹರಣೆಗೆ ದೀಪನ, ಪಾಚನ. ದೀಪನ ಅಂತಂದ್ರೆ ಅಗ್ನಿಯನ್ನು ಪ್ರಚೋದಿಸುವಂಥದ್ದು. ಪಾಚನ ಅಂತಂದ್ರೆ ತಿಂದಂತ ಆಹಾರಗಳು ಪಚನ ಆಗುವಂತೆ ಮಾಡುವಂತ ಔಷಧೀಯ ಸಸ್ಯಗಳನ್ನು ಬೇರೆ ಬೇರೆ ರೂಪದಲ್ಲಿ ಕೊಡುವಂಥದ್ದು. ಉದಾಹರಣೆಗೆ ವಟಿ ಇರ್ಬೋದು, ಆಸವಗಳಿರ್ಬೋದು, ಅರಿಷ್ಟಗಳಿರ್ಬೋದು, ಚೂರ್ಣಗಳಿರ್ಬೋದು, ಅಥವಾ ಆಹಾರದಲ್ಲೇ ಅದನ್ನು ಸೇರಿಸಿಕೊಡುವಂಥ ಆ ಒಂದು ಪದ್ಧತಿಗಳ ಮೂಲಕವೂ ಕೂಡ ದೀಪನ ಪಾಚನ ಪ್ರಚೋದಿಸುವಂಥದ್ದು ಹಾಗೂ ಪಾಚನ ಕ್ರಿಯೆಯನ್ನು ಉತ್ತೇಜಿಸುವಂತಹ ಒಂದು ಕ್ರಿಯೆಯ ಮೂಲಕ ಹಸುವನ್ನು ಕೂಡ ನಾವು ಮಕ್ಕಳಲ್ಲಿ ಹೆಚ್ಚಿಸ್ತೇವೆ. ಆದ್ರೆ ನಾವು ಇಲ್ಲಿ ಚಿಕಿತ್ಸೆ ಯಾವ ಔಷಧಿಗಳನ್ನು ಕೊಡ್ಬೇಕು ಮಕ್ಕಳಿಗೆ ಅಂತ ಹೇಳಿ ಇಲ್ಲಿ ಹೇಳಿದ್ರೆ ಅದು ಬಹುಶಃ ಅಲ್ಲಿ ಪೇರೆಂಟ್ಸ್ ಅದನ್ನು ಅತಿಯಾಗಿ ಅದರ ಪ್ರಯೋಗ ಮಾಡೋದ್ರಿಂದಾಗಿ ಮಕ್ಕಳಲ್ಲಿ ದುಷ್ಪರಿಣಾಮ ಆಗುವಂತ ಸಮಸ್ಯೆ ಕಾಣ್ತದೆ. ಹಾಗಾಗಿ ಅವರು ತಜ್ಞ ವೈದ್ಯರ ಸಲಹೆಯನ್ನು ತಗೊಂಡು ಅವರ ಮಗುವಿಗೆ ಯಾವುದು ಸೂಕ್ತವಾದ ಔಷಧಿ ಅಂತ ಹೇಳಿ ಅವರ ಹತ್ರ ಸಲಹೆಯನ್ನು ಪಡೆದು ಆ ಒಂದು ಔಷಧಿಯ ಸದುಪಯೋಗವನ್ನು ಪಡಿಸ್ಕೊಳ್ಬೇಕು. ಆದ್ರೆ ಆಯುರ್ವೇದದಲ್ಲಿ ಅಗ್ನಿ ಚಿಕಿತ್ಸೆ, ಹಸಿವು ಆಗದೇ ಇರುವುದು ಹಾಗೂ ತೂಕ ಬರದೇ ಇರುವಂಥದ್ದು, ಈ ಸಮಸ್ಯೆಗೆ ಅತ್ಯಂತ ಒಳ್ಳೆಯ ಒಂದು ಪರಿಹಾರ ನಮ್ಮಲ್ಲಿದೆ.
ಡಾಕ್ಟರ್, ಈಗ ಸಾಮಾನ್ಯವಾಗಿ ಮಕ್ಕಳಲ್ಲಿ ಬೇದಿ ಸಮಸ್ಯೆ ಅನ್ನುವಂಥದ್ದು ಕಾಣುತ್ತೆ, ಇದಕ್ಕೆ ಕಾರಣ ಏನು, ಅದಕ್ಕೆ ಆಯುರ್ವೇದದಲ್ಲಿ ಪರಿಹಾರ ಏನಾದ್ರೂ ಇದೆಯಾ?
ಖಂಡಿತ ಅತಿಸಾರ ಅಂತ ಹೇಳಿ ನಮ್ಮ ಆಯುರ್ವೇದದಲ್ಲಿ ಒಂದು ಕಾಯಿಲೆಯ ಬಗ್ಗೆ ವಿವರಣೆಯನ್ನು ಕೊಡ್ತಾರೆ. ಅದನ್ನು ನಾವು ಪ್ರಚಲಿತವಾಗಿ ಎಲ್ಲಾ ಕಡೆ ಪ್ರತಿಯೊಂದು ಇದರಲ್ಲಿಯೂ ಕೂಡ ಎಲ್ಲಾ ಕ್ಷೇತ್ರದಲ್ಲೂ ಕೂಡ ನಾವು ನೋಡ್ತೇವೆ. ದೊಡ್ಡವರಲ್ಲೂ ಕಾಣ್ತೇವೆ, ಸಣ್ಣವರಲ್ಲೂ ಕಾಣ್ತೇವೆ. ಮಕ್ಕಳಲ್ಲಿ ಹೇಳೋದಾದ್ರೆ 5 ವರ್ಷದ ಒಳಗಿನ ಮಕ್ಕಳಲ್ಲಿ ಅತ್ಯಂತ ಹೈಯೆಸ್ಟ್ ಮಾರ್ಟಾಲಿಟಿ ರೇಟ್ ಇರುವಂತಹ ಒಂದು ಪ್ರಿವೆಂಟಬಲ್ ಡಿಸೀಸ್ ಅಂತ ಹೇಳ್ತೇವೆ ಡಯರಿಯಾನು. ಡಯರಿಯಾನು ಅಂತಂದ್ರೆ ಅದನ್ನು ನಾವು ತಡೆಗಟ್ಟಬಹುದು. 5 ವರ್ಷದ ಒಳಗಿನ ಮಕ್ಕಳಲ್ಲಿ ಡಯರಿಯಾದಿಂದಾಗಿ ಆಗುವಂತಹ ಸಾವು ನಮ್ಮ ಇಡೀ ವರ್ಲ್ಡ್ ಅಲ್ಲಿ ಹೆಚ್ಚಾಗಿ ಕಾಣಿಸ್ತಾ ಇದೆ. ಸೊ ಈಗಿರುವಂತಹ ಒಂದು ಅತ್ಯಂತ ದೊಡ್ಡ ಸಮಸ್ಯೆ, ಇದನ್ನು ನಾವು ಆರಂಭದಲ್ಲಿ ನಾವು ಅದನ್ನು ತಡೆಗಟ್ಟಬಹುದು. ಆಯುರ್ವೇದದಲ್ಲಿ ಹೇಳೋದಾದ್ರೆ ನಾವು ನಮಗೆ ಇದರ ಬಗ್ಗೆ ಅತ್ಯಂತ ಒಳ್ಳೆಯದಾದಂಥ ಚಿಕಿತ್ಸೆಯನ್ನು ಕೊಡಲಾಗಿದೆ. ಮತ್ತೆ ಇದರಲ್ಲಿ ನಾವು ಮಾಡುವಂಥದ್ದು ಅಗ್ನಿ ಚಿಕಿತ್ಸೆ ಮಾಡ್ತೇವೆ, ದೀಪನ ಪಾಚನ ಅಂತ ಹೇಳಿ ನಾನೀಗ ಹೇಳಿದ ಹಾಗೆ ಹಸಿವು ಚೆನ್ನಾಗಿ ಆಗುವಂಥದ್ದು, ಮತ್ತೆ ಅಜೀರ್ಣವಾಗಿರುವಂತಹ ಆಹಾರವನ್ನು ಪಾಚನಗೊಳಿಸುವಂಥದ್ದು. ಅದಲ್ಲದೆ ಮಗುವಿನ ಈ ಅತಿಸಾರ ಕ್ರಮೇಣವಾಗಿ ಆಗ್ತಾ ಆಗ್ತಾ ಒಂದು ಸುಸ್ತು ಏನಾಗ್ತದೆ ಅದನ್ನು ಕೂಡ ಮ್ಯಾನೇಜ್ ಮಾಡಲಿಕ್ಕೆ ಹಲವಾರು ಪಾನೀಯಗಳನ್ನು, ಹಲವಾರು ವಟಿಗಳನ್ನು, ಚೂರ್ಣಗಳನ್ನು ಇದನ್ನೆಲ್ಲ ಕೊಡ್ತಾ ಮಗುವಿಗೆ ಒಂದು ಚಿಕಿತ್ಸೆ ಕೊಡ್ಲಿಕ್ಕೆ ಹೇಳಿದ್ದಾರೆ. ಮತ್ತೆ ಏನು ಅತಿಸಾರ ಶುರುವಾದ ತಕ್ಷಣವೇ ಅದನ್ನು ಸ್ಟಾಪ್ ಮಾಡಬಾರ್ದು, ಅದನ್ನು ಹೋಗ್ಲಿಕ್ಕೆ ಬಿಡಬೇಕು, ಮಗುವನ್ನು ಸುಸ್ತಾಗದೇ ಇರುವ ಹಾಗೆ ನೋಡ್ಕೊಳ್ಬೇಕು ಹೇಳುವಂತ ಒಂದು ಚಿಕಿತ್ಸಾ ಸಿದ್ಧಾಂತವನ್ನು ಕೂಡ ಆಯುರ್ವೇದ ಎಲ್ಲರಿಗೂ ಈಗ ಕೊಟ್ಟಿದೆ. ಇದನ್ನು ಈ ಔಷಧಿಗಳನ್ನು ತೆಗೆದುಕೊಳ್ಳೋದ್ರಿಂದಾಗಿ ಮಕ್ಕಳು ಅತ್ಯಂತ ವೇಗವಾಗಿ ಗುಣಮುಖ ಹೊಂದುತ್ತಾರೆ. ಹಾಗೆ ಈಗ ಕಾರಣಗಳೇನು ಅಂತ ಹೇಳಿ ನೀವು ಕೇಳಿದಾಗ ಅತ್ಯಶನ, ಅನಶನ, ವಿಷಮಾಶನ. ಅಧ್ಯಶನ ಅಂತಂದ್ರೆ ಪದೇ ಪದೇ ತಿಂತಾ ಇರುವಂಥದ್ದು, ವಿಷಮಾಶನ ಒಂದು ಟೈಮ್ ಅಂತ ಹೇಳಿ ಇಲ್ಲದೆ ಯಾವಾಗ ಬೇಕಾವಾಗ ತಿಂತಾ ಇರುವಂಥದ್ದು, ಅನಶನ ತಿನ್ನದೇ ಇರ್ತಕ್ಕಂಥದ್ದು, ಹಾಗ ಅದೇ ರೀತಿಯಾಗಿ ಬೇರೆ ಬೇರೆ ರೀತಿಯಾದಂಥ ಕಲುಷಿತ ಪದಾರ್ಥಗಳನ್ನು ತಿನ್ನುವಂಥದ್ದು. ಈ ರೀತಿಯಾದಂಥ ಆಹಾರ ಕ್ರಮದಲ್ಲಿಯೇ ನಮಗೆ ಸರಿಯಾದ ಒಂದು ಕ್ರಮವನ್ನು ಅಳವಡಿಸದೆ ಹೇಗೆ ಬೇಕ ಹಾಗೆ ನಾವು ಮಾಡ್ತಾ ಇದ್ರೆ ಆವಾಗ ನಮ್ಮ ಏನು ಜೀರ್ಣ ವ್ಯವಸ್ಥೆಗೂ ಕೂಡ ಅದಕ್ಕೂ ಕನ್ಫ್ಯೂಷನ್ ಆಗ್ತದೆ. ಅದು ಹೇಗೆ ಜೀರ್ಣಿಸ್ಬೇಕು ಅಂತ ಹೇಳಿ ಗೊತ್ತಾಗುದಿಲ್ಲ. ಆವಾಗ ಆಹಾರದ ಏನು ಪಚನ ಕ್ರಿಯೆ ಹಾಳಾಗಿ ಒಂದು ಅದರಲ್ಲಿ ಆಮ ಅಂತ ಹೇಳಿ ನಾವು ಹೇಳ್ತೇವೆ. ಸೊ ಆಮ ಅಂತ ಹೇಳಿದ್ರೆ ಈ ಒಂದು ಇಂಪ್ರಾಪರ್ಲಿ ಡೈಜೆಸ್ಟೆಡ್ ಫುಡ್ ಅಂತೇಳಿ ಹೇಳ್ಬೋದು. ಅದು ನಮ್ಮ ಶರೀರದಲ್ಲಿ ಇದ್ದಾಗ ಹಲವಾರು ಕಾಂಪ್ಲಿಕೇಶನ್ಸ್ ಅನ್ನ ಅದು ತೋರಿಸ್ಕೊಳ್ತದೆ. ಅದರಲ್ಲಿ ಒಂದು ಅತಿಸಾರವೂ ಹೌದು.
ಹಾಗಾಗಿ ಅತಿಸಾರ ಅಂದ್ರೆ ಈ ಬೇದಿಯ ಸಮಸ್ಯೆ. ಸೊ ಅದಲ್ಲದೆ ಇನ್ನು ಹಲವಾರು ಬಾರಿ ನಾವು ಈ ಮಕ್ಕಳು ಹೊರಗಡೆ ಹೋದಾಗ ಅಲ್ಲಿ ಇಲ್ಲಿಯ ಆಹಾರಗಳನ್ನ ತಕೊಳ್ತಾರೆ. ಈಗ ಜಂಕ್ ಫುಡ್ಸ್ ಇರ್ಬೋದು ಅಥವಾ ಈ ಚಾಟ್ಸ್ ಎಲ್ಲ ಇರ್ಬೋದು. ಈ ಹೊರಗಡೆ ತಕೊಂಡಂತಹ ಆಹಾರ ಪದಾರ್ಥಗಳ ಬಗ್ಗೆ ನಮಗೆ ಯಾವುದೇ ರೀತಿಯಾದಂಥ ಕನ್ಫರ್ಮೇಶನ್ ಇಲ್ಲ. ಅವ್ರು ಎಷ್ಟು ಹೈಜೀನ್ ಅನ್ನು ಅಲ್ಲಿ ನೋಡಿಕೊಂಡು ಅದಕ್ಕೆ ಒಂದು ಒತ್ತು ಕೊಟ್ಟು ಆಹಾರವನ್ನು ತಯಾರಿಸ್ತಾರೆ ಅಂತ ಹೇಳೋದಕ್ಕೆ ಯಾವುದೇ ಗ್ಯಾರಂಟಿ ಇರುವುದಿಲ್ಲ. ಮತ್ತೆ ಹಲವಾರು ಬಾರಿ ಈ ಅತಿಸಾರ ಬರಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ ಈ ಫುಡ್ ಬಾರ್ನ್ ಆಗಿರ್ತದೆ. Food and water borne disease ಅಂತಾನೆ ಹೇಳ್ತಾರೆ. ಆ ಫುಡ್ ಅಂದ್ರೆ ಆಹಾರ ಹಾಗೂ ನೀರಿನ ಮೂಲಕ ಈ ಏನು ಬ್ಯಾಕ್ಟೀರಿಯಾ ಹಾಗೂ ವೈರಸ್ಗಳು ನಮ್ಮ ಅನ್ನನಾಳದ ಒಳಗೆ ಸೇರಿ ಅತಿಸಾರವನ್ನು ಉಂಟು ಮಾಡುವಂಥದ್ದು. ಸೊ ಈ ಹೊರಗಡೆ ತಿನ್ನುವಂಥ ಈ ಜಂಕ್ ಫುಡ್ ಅನ್ನು ತಿನ್ನೋದ್ರಿಂದಾಗಿ ಮಕ್ಕಳಿಗೆ ಈ ಒಂದು ಅತಿಸಾರದ ಕಾಯಿಲೆ ಬರ್ತದೆ. ಅದಲ್ಲದೆ ಆಹಾರದ ಕ್ರಮದಲ್ಲಿ ಸರಿಯಾದ ಒಂದು ಕ್ರಮವನ್ನು ಅಳವಡಿಸದೇ ಇರೋದ್ರಿಂದಾಗಿಯೂ ಕೂಡ ಅತಿಸಾರ ಆಗ್ತದೆ. ಸೊ ಇದೆಲ್ಲವನ್ನು ಕೂಡ ನಾವು ತಡೆಗಟ್ಟಿದಾಗ ಸರಿಯಾದ ಒಂದು ಆಹಾರ ಶೈಲಿ, ಆಹಾರ ಪದ್ಧತಿಯನ್ನು ಅಳವಡಿಸುವಂಥದ್ದು, ಹಾಗೆ ಹೊರಗಿನ ಆಹಾರವನ್ನು ತೆಗೆದುಕೊಳ್ಳದೆ ಮನೆಯಲ್ಲಿ ಮಾಡಿದಂತಹ ಆಹಾರವನ್ನೇ ಸರಿಯಾಗಿ ಬೇಯಿಸಿದ ಆಹಾರವನ್ನು ಸರಿಯಾಗಿ ತೆಗೆದುಕೊಂಡಲ್ಲಿ ಈ ಅತಿಸಾರವನ್ನು ಸುಮಾರು ಮಟ್ಟಿಗೆ ನಾವು ತಡೆಗಟ್ಟಬಹುದು. ಅದಲ್ಲದೆ ಆಯುರ್ವೇದದಲ್ಲಿ ನಾನು ಹೇಳಿದ ಹಾಗೆ ಯಾವುದೇ ಮೆಡಿಸಿನ್ ಅಲ್ಲಿ ಇಲ್ಲಿ ಹೇಳೋದಕ್ಕಿಂತ ಜಾಸ್ತಿ ನಮ್ಮಲ್ಲಿ ಚಿಕಿತ್ಸೆ ಇದೆ, ಉತ್ತಮವಾದಂತಹ ಒಂದು ಚಿಕಿತ್ಸೆ ಇದೆ. ಎಲ್ಲಾ ರೀತಿಯಲ್ಲಿ ಮಗುವಿನ ಹಶು ಕಮ್ಮಿ ಇದ್ರೆ ಹಶು ಜಾಸ್ತಿ ಮಾಡಿಸ್ತೇವೆ, ತಿಂದದು ಜೀರ್ಣ ಆಗದಿಲ್ಲದಿದ್ರೆ ಜೀರ್ಣ ಆಗ್ಲಿಕ್ಕೆ ಔಷಧಿಗಳಿವೆ, ಹಾಗೆ ಮಗುಗೆ ಸುಸ್ತು ಬರದೇ ಇದ್ದಾಗ್ಯೂ ಕೂಡ ಔಷಧಿಗಳಿವೆ.
ಔಷಧಿಗಳು.
ಸೊ ಹಾಗಾಗಿ ಅತಿಸಾರದಲ್ಲಿ ಏನು ಮ್ಯಾನೇಜ್ಮೆಂಟ್ ಮಾಡಬೇಕು ಅದೆಲ್ಲವೂ ಕೂಡ ಆಯುರ್ವೇದದಲ್ಲಿ ಹೇಳಲಾಗಿದೆ.
ಮಕ್ಕಳಲ್ಲಿ ಸಾಮಾನ್ಯವಾಗಿ ಮಲಬದ್ಧತೆಯ ಸಮಸ್ಯೆ ಕಾಣಸಿಗುತ್ತೆ, ಆದ್ರೆ ಅದ್ ಯಾಕೆ ಮತ್ತೆ ಅದಕ್ಕೆ ಆಯುರ್ವೇದದಲ್ಲಿ ಪರಿಹಾರ ಇದೆಯಾ?
ಖಂಡಿತ ಇದೆ. ಈ ಹೇಗೆ ಬೇದಿಯಲ್ಲಿ ಅತ್ಯಂತ ಜಾಸ್ತಿಯಾಗಿ ಮಲದ ಒಂದು ವಿಸರ್ಜನೆ ಆಗ್ತದೆಯೋ, ಮಲಬದ್ಧತೆಯಲ್ಲಿ 3 ದಿನಗಳ ಆದ ನಂತರವೂ ಕೂಡ ಮಗುವಲ್ಲಿ ಏನು ಮಲ ವಿಸರ್ಜನೆ ಆಗದೇ ಇರುವಾಗ ಅದನ್ನೊಂದು ಮಲಬದ್ಧತೆ ಅಂತ ಹೇಳುವಂತ ಸಮಸ್ಯೆಗೆ ಕರಿತೇವೆ. ಹಾಗಿರುವಾಗ ಯಾಕೆ ಹಾಗಾಗ್ತದೆ? ಇದಕ್ಕೆ ಕಾರಣಗಳು ಹಲವಾರಿದೆ. ನಮ್ಮ ಆಯುರ್ವೇದದ ಪ್ರಕಾರ ಹೇಳುವುದಾದ ವಾತದೃಷ್ಟಿಯಿಂದಾಗಿ ಆಗುವಂಥದ್ದು. ಅದಲ್ಲದೆ ಅದರಲ್ಲಿ ರಚನಾತ್ಮಕವಾಗಿ ಅನಾಟಮಿಕಲಿ ಹೇಳುವುದಾದ್ರೆ ಹೊಟ್ಟೆ ಒಳಗಡೆ ಹಲವಾರು ಸಮಸ್ಯೆಗಳು ಇರೋದ್ರಿಂದಾಗಿ ಕೂಡ ಈ ಕಾನ್ಸ್ಟಿಪೇಷನ್ ಆಗ್ತದೆ. ಉದಾಹರಣೆಗೆ ಈ ಹೈಪೋಥೈರಾಯ್ಡಿಸಮ್ ಅಲ್ಲಿ, ಅಥವಾ ಬೇರೆ ಎಲ್ಲ ಕ್ಯಾಲ್ಸಿಯಂ ಕಡಿಮೆ ಆಗಿದ್ದಲ್ಲಿ, ಅಥವಾ ನಮ್ಗೆ ಇರಿಟೇಬಲ್ ಬಬಲ್ ಸಿಂಡ್ರೋಮ್ ಅಂತ ಹೇಳ್ತಾರೆ ಆ ಅಂತ ಸಮಸ್ಯೆಗಳಲ್ಲಿ, ಬೇರೆ ಈಗ ಹಿರ್ಸ್ಪ್ರಂಗ್ಸ್ ಡಿಸೀಸ್ ಅಂತ ಹೇಳಿ ಇದು ಕೂಡ ಒಂದು ಹುಟ್ಟಿದಾಗಲೇ ಬಂದಂಥ ಒಂದು ಸಮಸ್ಯೆ. ಮೆಗಾಕೊಲಾನ್, ಕಂಜನೈಟಲ್ ಮೆಗಾಕೊಲಾನ್ ಅಂತ ಹೇಳುವಂತ ಕಂಡೀಷನ್ ಇದೆ. ಅದರಲ್ಲಿ ಏನಪ್ಪಾ ಅಂತಂದ್ರೆ ಏನು ಇಂಟೆಸ್ಟೈನ್ ಒಳಗಡೆ ಇರ್ತಕ್ಕಂಥ ಏನೊಂದು ಸಣ್ಣ ಭಾಗ ಏನಿದೆ ಅದು ಕುಗ್ಗಿರ್ತದೆ. ಹಾಗಿರೋದ್ರಿಂದಾಗಿ ಆ ಕುಗ್ಗಿರೋದ್ರಿಂದಾಗಿ ಈ ಮೋಷನ್ ಏನು ಪಾಸ್ ಆಗ್ತಾ ಇರ್ತದೆ, ಅದಕ್ಕೆ ಒಂದು ಅಬ್ಸ್ಟ್ರಕ್ಷನ್ ಕ್ರಿಯೇಟ್ ಆದಾಗೆ ಆಗಿ ಅಲ್ಲಿ ಕಾನ್ಸ್ಟಿಪೇಷನ್ ಆಗುವಂಥದ್ದು. ಹಾಗೆ ಹೇಳ್ಕೊಂಡು ಅದು ಎಲ್ಲ ಮಕ್ಕಳಲ್ಲಿ ಹಾಗಿರ್ತದೆ ಅಂತ ಹೇಳಿ ಅಲ್ಲ, ಮಕ್ಕಳಲ್ಲಿ ಸಾಮಾನ್ಯವಾಗಿ ಬಂದಿರುವಂಥದ್ದು ಯಾಕೆ ಅಂತಂದ್ರೆ ಅವರಿಗೆ ಊಟ ಮಾಡುವಾಗ ನಮ್ಗೆ ದಿನ ಇಡೀಯಲ್ಲಿ ನೀರಿನ ಒಂದು ಸೇವನೆ ಮಾಡುವಂಥದ್ದು, ಅದೇ ಊಟದಲ್ಲಿ ನಮ್ಮ ಫೈಬರ್ನ ಅಂಶ, ನಾರಿನ ಅಂಶ ನಮ್ಮ ಆಹಾರದಲ್ಲಿ ಕಡಿಮೆ ಇರೋದು, ಈ ಎಲ್ಲ ರೀಸನ್ ಇಂದಾಗಿ ಮಕ್ಕಳಿಗೆ ಒಂದು ಕಾನ್ಸ್ಟಿಪೇಷನ್ ಆಗುವಂಥದ್ದು. ಅದಲ್ಲದೆ ಇದಕ್ಕಿಂತ ಮುಂಚೆ ಯಾವಾಗಾದ್ರೂ ಹಾರ್ಡ್ ಸ್ಟೂಲ್ ಅಥವಾ ಗಟ್ಟಿಯಾದಂಥ ಮಲ ವಿಸರ್ಜನೆ ಮಾಡಬೇಕಾದ್ರೆ ಅಲ್ಲಿ ಗಾಯದ ರೀತಿಯಲ್ಲಿ ಆಗಿ ನೆಕ್ಸ್ಟ್ ಟೈಮ್ ಪಾಸ್ ಮಾಡುವಾಗ ಮಕ್ಕಳು ನೋವಾಗ್ತದೆ ಅಂತ ಹೇಳ್ಕೊಂಡ್ಬಿಟ್ಟು ಮಲ ವಿಸರ್ಜನೆ ಮಾಡೋದನ್ನು ತಡೆ ಹಿಡಿತಾರೆ. ಸೊ ನಾವು ವಿತ್ ಹೋಲ್ಡಿಂಗ್ ಅಂತ ಹೇಳಿ ಹೇಳ್ತೇವೆ ಅದಕ್ಕೆ. ಆ ತಡೆ ಹಿಡಿಯೋದ್ರಿಂದಾಗಿ ಅದೊಂದು ಅಭ್ಯಾಸ ಬಲದಿಂದಾಗಿ ಆ ಮಲವನ್ನ ಹೊಟ್ಟೆಯಲ್ಲೇ ಇಟ್ಕೊಳ್ಳುವಂಥದ್ದು. ಹಾಗೆ ಮಾಡಿ ಮಾಡಿ ವಾರಗಟ್ಲೆ ಮಕ್ಕಳು ಹೊಟ್ಟೆ ಒಳಗಡೆ ಇಟ್ಕೊಂಡು ಪಾಸ್ ಮಾಡಿದ್ರೆ ಎಲ್ಲಿಯಾದ್ರೂ ನೋವಾಗ್ತದೆ ಅಂತ ಹೇಳ್ಕೊಂಡು ಪಾಸೇ ಮಾಡದೆ ಕೂತಿರ್ತಾರೆ. ಅದಲ್ಲದೆ ಲೇಸಿನೆಸ್ ಇರ್ತದೆ ಮಕ್ಕಳಿಗೆ, ಎದ್ದು ಹೋಗ್ಬೇಕಲ್ಲ ಅಂತ ಹೇಳಿ, ಅದು ಕೂಡ. ಇದೆಲ್ಲವೂ ಕೂಡ ಕೆಲವೊಂದು ಟಾಯ್ಲೆಟ್ ಟ್ರೈನಿಂಗ್ ಇಂದ ನಮ್ಮ ಆಹಾರದಲ್ಲಿ ಮಾಡುವಂಥ ವ್ಯತ್ಯಾಸದಿಂದ ನೀರಿನ ಅಂಶ ಚೆನ್ನಾಗಿ ಕುಡಿಯುವಂಥದ್ದು, ನಾರಿನ ಪದಾರ್ಥ ಸಾಕಷ್ಟು ಆಹಾರದಲ್ಲಿ ಬಳಸುವಂಥದ್ದು, ಈ ತರದೆಲ್ಲ ಮಾಡೋದ್ರಿಂದಾಗಿ ಅರ್ಧಕ್ಕರ್ಧ ಸಮಸ್ಯೆ ಅದು ಸಾಲ್ವ್ ಆಗ್ತದೆ. ಮತ್ತೆ ಈ ಟಾಯ್ಲೆಟ್ ಟ್ರೈನಿಂಗ್ ಅಲ್ಲಿ ಮಗುವಿಗೆ ಒಂದು ಶೈನೆಸ್ ಅನ್ನು ಹೊರಗಡೆ ಹಾಕ್ಲಿಕ್ಕೆ, ಆ ಶೈನೆಸ್ ಅಂದ್ರೆ ನಾನು ಎಲ್ಲಿಯಾದ್ರೂ ಎದ್ದು ಹೋಗಿ ಕೇಳಿದ್ರೆ ಮೋಷನಿಗೆ ಹೋದ್ರೆ ಏನಾದ್ರೂ ಆಗ್ತದೆ ಹೇಳುವಂತ ಒಂದು ಸೈಕಲಾಜಿಕಲ್ ಫ್ಯಾಕ್ಟರ್ ಇರ್ತದೆ. ಅದನ್ನು ಕೂಡ ಪೇರೆಂಟ್ಸ್ ಟಾಯ್ಲೆಟ್ ಟ್ರೈನಿಂಗ್ ಮಾಡುವಾಗ ನಿನ್ಗೆ ಆ ಥರ ಏನಾದ್ರೂ ಬಂದ್ರೆ ನೀವು ಕೇಳಿ ಹೊರಗೆ ಹೋಗ್ಬೋದು ಅಂತ ಹೇಳ್ತಕ್ಕಂಥ ಒಂದು ಮಾನಸಿಕವಾದಂಥ ಧೈರ್ಯವನ್ನ ಮಕ್ಕಳಿಗೆ ಕೊಡ್ಬೇಕು. ಈ ಎಲ್ಲ ಮಾಡೋದ್ರಿಂದಾಗಿ ಪ್ಲಸ್ ನಮ್ಮ ಆಹಾರ ಆಯುರ್ವೇದದಲ್ಲಿ ಇದಕ್ಕೆ ಮಲದ ಅತ್ಯಂತ ಸಲೀಸಾಗಿ ವಿಸರ್ಜನೆ ಆಗ್ಲಿಕ್ಕೆ ಹಲವಾರು ಔಷಧಿಗಳು ನಮ್ಮಲ್ಲಿ ಇದೆ. ಹಾಗೆ ಹೇಳ್ಕೊಂಡು ಈ ಔಷಧಿಗಳನ್ನು ಜೀವನ ಪರ್ಯಂತ ಅದನ್ನು ಉಪಯೋಗಿಸುವಂಥದ್ದು, ಯಾವಾಗ್ಲೂ ಅದನ್ನು ಕೊಟ್ರೆ, ಔಷಧಿ ಕೊಟ್ರೆ ಮಾತ್ರ ಮಲ ವಿಸರ್ಜನೆ ಮಾಡುವಂಥದ್ದು, ಅಂಥ ಅಭ್ಯಾಸಗಳನ್ನು ಮಾಡಬಾರ್ದು ಅಂತ ಹೇಳಿ ನಾವು ಪೇರೆಂಟ್ಸಿಗೆ ಹೇಳ್ತೇವೆ. ಅವರು ಹಾಗೆಲ್ಲ ಸಮಸ್ಯೆಗಳಿದ್ದಾಗ ತುಂಬಾ ಜಾಸ್ತಿ ಮಲಬದ್ಧತೆ ಆಗಿದ್ದಲ್ಲಿ ನಮ್ಮಲ್ಲಿ ಹಲವಾರು ಚಿಕಿತ್ಸೆಗಳಿವೆ. ಉದಾಹರಣೆಗೆ ವಟಿಗಳು, ಚೂರ್ಣಗಳು, ಆಸವಾರಿಷ್ಟಗಳು ಎಲ್ಲವೂ ಇದೆ. ಹಾಗೆ ನಮ್ಮಲ್ಲಿ ಪಂಚಕರ್ಮದಲ್ಲಿ ಬಸ್ತಿ ಚಿಕಿತ್ಸೆ, ಎನಿಮಾ ಥೆರಪಿ ಅಂತ ಸಹ ಹೇಳ್ತೇವೆ. ಸೊ ಆ ಎನಿಮಾ ಥೆರಪಿ ಕೊಟ್ಟಾಗಲೂ ಕೂಡ ಈ ಮಲಬದ್ಧತೆ ಸಮಸ್ಯೆ ಕಮ್ಮಿ ಆಗ್ತದೆ. ಹೀಗಿರುವಾಗ ಯಾವಾಗ್ಲೂ ಅದಕ್ಕೆ ಡಿಪೆಂಡೆಂಟ್ ಆಗಿ ನಾವು ಮೋಷನ್ ಪಾಸ್ ಮಾಡಿಸ್ಬೇಕು ಅಂತೇಳಿ ನಾವು ಹೇಳುವುದಿಲ್ಲ. ಅದಲ್ಲದೆ ಈ ಯಾವುದೆಲ್ಲ ಕಾರಣಗಳಿವೆ ಅದನ್ನು ಕೂಡ ಪತ್ತೆ ಹಚ್ಚಿ ಆ ಕಾರಣಕ್ಕೆ ಸಂಬಂಧಪಟ್ಟಂತಹ ಒಂದು ಚಿಕಿತ್ಸೆ ಕೊಡ್ಬೇಕಾಗ್ತದೆ.
ಡಾಕ್ಟರ್, ಈಗ ಅದೇ ರೀತಿ ಮಕ್ಕಳಲ್ಲಿ food allergy ಆಗುತ್ತೆ ಅಂತ ಹೇಳ್ತಾರಲ್ಲ, ಅಂದ್ರೆ ಈ food allergy ಅಂದ್ರೆ ಏನು ಮತ್ತೆ ಯಾಕಾಗುತ್ತೆ ಮತ್ತೆ ಅದಕ್ಕೆ ಆಯುರ್ವೇದದಲ್ಲಿ ಪರಿಹಾರ ಏನು?
ಖಂಡಿತ ಫುಡ್ ಅಲರ್ಜಿಗೂ ಕೂಡ ನಮ್ಮಲ್ಲಿ ಅತ್ಯಂತ ಒಳ್ಳೆಯದಾದಂಥ ಚಿಕಿತ್ಸೆ ಇದೆ. ನಾನು ಕಳೆದ ವಿಶೇಷಾಂಕದಲ್ಲಿಯೂ ಕೂಡ ನಾನು ಹೇಳಿದ್ದೆ, ಸೂರ್ಯನ ಕೆಳಗೆ ಇರುವಂಥದ್ದು ಭೂಮಿಯ ಮೇಲೆ ಇರ್ತಕ್ಕಂಥದ್ದು ಯಾವುದೇ ಮನುಷ್ಯನಿಗೆ ಯಾವುದು ಕೂಡ ಅಲರ್ಜಿ ಆಗುವಂಥ ಸಾಧ್ಯತೆ ಇರ್ತದೆ. ಸೊ ಅದು ಒಂದು ಮಗುವಿಗೆ ಅಲರ್ಜಿ ಇದ್ರೆ ಇನ್ನೊಂದು ಮಗುವಿಗೆ ಅಲರ್ಜಿ ಇರ್ಲಿಕ್ಕಿಲ್ಲ. ಹಾಗಾಗಿ ಪ್ರತಿಯೊಂದು ಮಗುವಿಗೂ ಈ ಅಲರ್ಜಿ ಹೇಳುವಂಥದ್ದು ಅದು ಬಾರಿ ಸ್ಪೆಸಿಫಿಕ್ ಆಗಿರ್ತದೆ. ಎಲ್ಲ ಮಕ್ಕಳಿಗೂ ಕೂಡ ಅಲರ್ಜಿ ಇರುವ ಅವಶ್ಯಕತೆ ಇಲ್ಲ. ಸೊ ಹಾಗಿರುವಾಗ ಅದು ಈ ಕೆಲವು ರಾಸಾಯನಿಕ ಪದಾರ್ಥಗಳು ನಮ್ಮ ಜೀರ್ಣ ವ್ಯವಸ್ಥೆಯಲ್ಲಿ ಆ ಒಂದು ಪರ್ಟಿಕ್ಯುಲರ್ ಫುಡ್ಡಿನಿಂದಾಗಿಯೇ ಸೆಕ್ರೇಟ್ ಆಗೋದ್ರಿಂದಾಗಿ ಅಲ್ಲಿ ಒಂದು ರೀತಿಯಾದಂಥ ಒಂದು ಇಮ್ಯೂನ್ ರಿಯಾಕ್ಷನ್ ಆಗೋದ್ರಿಂದಾಗಿ ಆ ಒಂದು ಬೇರೆಲ್ಲ ಸಿಂಪ್ಟಮ್ಸ್ ಬರ್ತದೆ. ಏನ್ ಸಿಂಪ್ಟಮ್ಸ್? ಒಂದ ವಾಂತಿ ಆಗ್ಬೋದು, ಬೇದಿ ಆಗ್ಬೋದು. ಈ ವಾಂತಿ ಬೇದಿ ಆಗೋದ್ರಿಂದಾಗಿ ತೂಕ ಮಗುವಿಗೆ ಗೇನ್ ಆಗದೆ ಇರುವಂಥದ್ದು, ಬೆಳವಣಿಗೆ ಸರಿಯಾಗಿ ಬರದೇ ಇರ್ತಕ್ಕಂಥದ್ದು, ಈ ರೀತಿಯಾದಂಥ ಒಂದು ಏನ್ ಫುಡ್ ಕೊಟ್ಟರು ಆ ಮಗುವಿಗೆ ಆ ಒಂದು ಪರ್ಟಿಕ್ಯುಲರ್ ಯಾವುದೋ ಒಂದು ಅಲರ್ಜಿ ಇದೆ ಅಂತಂದ್ರೆ ಅದರ ನಂತರ ಬೇರೆ ಏನು ಸೇವಿಸಿದ್ರು ಕೂಡ ಬೇರೆ ಯಾವ ಫುಡ್ ಕೂಡ ತಕೊಳ್ಳಿಕ್ಕಾಗದೇ ಇರುವಂಥದ್ದು, ಈ ಎಲ್ಲ ಸಮಸ್ಯೆಗಳು ಕಂಡು ಬರ್ತದೆ. ಸೊ ಹಾಗಾಗಿ ವೈದ್ಯರಾಗಿ ನಾವೇನ್ ಮಾಡ್ತೇವೆ, ಅದು ಯಾವ ಫುಡ್ ಇಂದ ಅವ್ರಿಗೆ ಹಾಗಾಗ್ತದೆ ಅಂತ ಹೇಳಿ ಒಂದು ಪತ್ತೆ ಹಚ್ಚುತ್ತೇವೆ. ಅದಲ್ಲದೆ ಅವ್ರ ಪೇರೆಂಟ್ಸಿಗೆ ಒಂದು ಮಾಹಿತಿ ಕೊಡ್ತೇವೆ, ಈ ಒಂದು ಫುಡ್ ಇಂದ ನಿಮ್ಮ ಮಗುವಿಗೆ ಅಲರ್ಜಿ ಆಗ್ತದೆ. ಉದಾಹರಣೆಗೆ ಅದರಲ್ಲಿ ಹಾಲು ಇರ್ಬೋದು, ಲ್ಯಾಕ್ಟೋಜನ್ ಇಂಟಾಲರೆನ್ಸ್ ಅಂತ ಹೇಳ್ತೇವೆ. ಇನ್ನೊಂದು ನಿಮ್ಮ ಬೇರೆ ಸಿಂಪಲ್ ಒಂದು ಕಡಲೆ ಶೇಂಗಾ ಇರ್ಬೋದು, ಅಥವಾ ಬೇರೆ ಕೆಲವೊಂದೆಲ್ಲ ಕೆಲವರಿಗೆ ಹಲಸಿನ ಸೊಳೆ, ಹಲಸಿನ ಬೇಳೆ ತಕೊಂಡ್ರೆ ಆಗೋದಿಲ್ಲ, ಕಡಲೆ ಬೇಳೆ ಅಂತ ಹೇಳಿದ್ರೆ ಆಗೋದಿಲ್ಲ, ಕೆಲವರಿಗೆ ಗೋಧಿ ಆಗೋದಿಲ್ಲ, ವೀಟ್ ಇಂಟಾಲರೆನ್ಸ್ ಅಂತ ಹೇಳ್ತೇವೆ. ಈ ಎಲ್ಲ ಕೆಲವು ಫುಡ್ಡಿನಿಂದಾಗಿ ಅವರವರ ಶರೀರದಲ್ಲಿ ಒಂದು ರಿಯಾಕ್ಷನ್ ಆಗ್ತದೆ. ಸೊ ಅದನ್ನು ನಾವು ಈ ಸ್ಟೂಲ್ ಎಕ್ಸಾಮಿನೇಷನ್ ಎಲ್ಲ ಮಾಡೋದ್ರಿಂದಾಗಿ ಪತ್ತೆ ಹಚ್ತೇವೆ. ಮತ್ತೆ ಕೆಲವು ಅಲರ್ಜಿ ಟೆಸ್ಟ್ಗಳೆಲ್ಲ ಇರ್ತದೆ, ಅದರಲ್ಲಿ ಪತ್ತೆ ಹಚ್ತೇವೆ. ಅದಕ್ಕೆ ಸೂಕ್ತವಾದಂಥ ಇದೆಲ್ಲವೂ ಆಗೋದು ಅಗ್ನಿಯಿಂದಾಗಿ ಆಗಿದ್ದರಿಂದಾಗಿ ನಾನು ಆಗ ಹೇಳಿದ ಹಾಗೆ ಅಗ್ನಿ ಚಿಕಿತ್ಸೆ, ದೀಪನ ಪಾಚನ ಹಾಗೂ ಬೇಕು ಅಂತ ಹೇಳಿ ಆದ್ರೆ ನಮ್ಮಲ್ಲಿ ಪಂಚಕರ್ಮ ಚಿಕಿತ್ಸೆಯು ಕೂಡ ಇದೆ. ವಮನ ವಿರೇಚನ ಅಂತ ಹೇಳಿ ಪಂಚಕರ್ಮದ ಒಂದು ಚಿಕಿತ್ಸೆಗಳಿವೆ. ಅದನ್ನು ಕೊಟ್ಟು ಮತ್ತೆ ಕ್ರಮೇಣವಾಗಿ ಔಷಧಿಯನ್ನು ನೀಡ್ತಾ ನೀಡ್ತಾ ಆ ಮಗುವಿಗೆ ಆ ಫುಡ್ಡಿನ ಟಾಲರೆನ್ಸ್ ಅನ್ನು ಡೆವಲಪ್ ಮಾಡ್ತೇವೆ. ಹಾಗೆ
ಅದೇ ರೀತಿ ಈಗ ಮಕ್ಕಳಲ್ಲಿ ಈಗ ಜಂತುಹುಳದ ಸಮಸ್ಯೆಗಳಾಗುವಂಥದ್ದು ಸಾಮಾನ್ಯ ಆಗ್ಬಿಟ್ಟಿದೆ, ಅದಕ್ಕೆ ಆಯುರ್ವೇದದಲ್ಲಿ ಪರಿಹಾರ ಇದೆಯಾ?
ಖಂಡಿತ ಇದೆ. ಜಂತುಹುಳ ಸಮಸ್ಯೆ ಅಗೇನ್ ಈಗ ಮಕ್ಕಳು ತಿನ್ನುವಂತ ಆಹಾರದಲ್ಲೇ ಅದರ ಒಂದು ಕಾರಣ ಅಡಗಿಕೊಂಡಿದೆ. ಉದಾಹರಣೆಗೆ ಮಕ್ಕಳು ಅತ್ಯಂತ ಸಿಹಿಯಾದ ಪದಾರ್ಥಗಳು, ಹುಳಿ ಪದಾರ್ಥಗಳು ಪದೇ ಪದೇ ತಿನ್ನುವಂಥದ್ದು, ಅಥವಾ ತುಂಬಾ ಹೆವಿ ಫುಡ್ಗಳನ್ನು ಅಂದ್ರೆ ಗುರುವಾಗಿರುವಂತಹ ಆಹಾರವನ್ನು ಸೇವಿಸುವಂಥದ್ದು. ಉದಾಹರಣೆಗೆ ಚಾಕ್ಲೇಟ್ಸ್ ಇರ್ಬೋದು, ಸ್ವೀಟ್ ಪಿಷ್ಟ ಅಂತ ಹೇಳಿ ನಮ್ಮ ಆಯುರ್ವೇದದಲ್ಲಿ ಹೇಳ್ತಾರೆ. ಪಿಷ್ಟ ಅಂತಂದ್ರೆ ಈ ಹೆವಿ ಹೆವಿ ಆಗಿರುವಂತಹ ಕೇಕ್ಗಳಿರುವಂಥದ್ದು, ತುಂಬಾ ಸಿಹಿ ಪದಾರ್ಥಗಳನ್ನೆಲ್ಲ ಸೇವಿಸಿದಾಗ ಆಹಾರದಲ್ಲಿ ನಿಯಮಿತವಾದಂತಹ ಆಹಾರವನ್ನು ಸೇವನೆ ಮಾಡದೇ ಇದ್ದಾಗ ಆಲಸ್ಯವಾಗಿ ಇರುವಂಥದ್ದು, ಏನು ವ್ಯಾಯಾಮವೇ ಮಾಡದೇ ಇರುವಂಥದ್ದು, ಹೆಚ್ಚಾಗಿ ನಿದ್ರೆ ಮಾಡುವಂಥದ್ದು, ಸರಿಯಾಗಿ ತಿಂದು ಬರೇ ನಿದ್ರೆ ಮಾಡಿ ಆಲಸ್ಯ ರೂಪದಲ್ಲಿ ಇರುವಾಗ ಅಂಥವರಲ್ಲಿ ಕ್ರಿಮಿ ಆಗುವಂತ ಸಾಧ್ಯತೆ ಇರ್ತದೆ ಅಂತ ಹೇಳಿ ಹೇಳ್ತಾರೆ. ಹಾಗೆ ಅದರಲ್ಲಿ ಹಲವಾರು ತರದ ಕ್ರಿಮಿಗಳ ಉಲ್ಲೇಖವೂ ಕೂಡ ಇದೆ. ಹಾಗೆ ಚಿಕಿತ್ಸೆ ಕೂಡ ನಮ್ಮಲ್ಲಿದೆ. ನಿಧಾನ ಪರಿವರ್ಜನ ಅಂತ ಹೇಳಿ ಹೇಳ್ತಾರೆ. ಇದಕ್ಕೆ ಕಾರಣ ಏನು, ಅದರಿಂದ ಹೊರಗೆ ಬನ್ನಿ ಅಂತ ಹೇಳಿ ಹೇಳ್ತಾರೆ. ಪ್ರಕೃತಿ ವಿಘಾತ ಅಂತ ಹೇಳಿ ಹೇಳ್ತಾರೆ. ಹಾಗೆ ಅಪಕರ್ಷಣ ಅಂತ ಹೇಳಿ ಹುಳಗಳನ್ನು ತೆಗೆಯುವಂತ ಒಂದು ಚಿಕಿತ್ಸೆ. ಪ್ರಕೃತಿ ವಿಘಾತ ಅಂತಂದ್ರೆ ಅಲ್ಲಿ ನಾವು ಔಷಧಿಗಳ ಯೋಜನೆ, ಆ ಮಗುವಿಗೆ ಯಾವುದು ಉತ್ತಮವಾದಂಥ ಕ್ರಿಮಿಹರ ಔಷಧಿ ಇದೆ ಅದನ್ನು ನಾವು ಕೊಡ್ತೇವೆ. ಉದಾಹರಣೆಗೆ ಅದು ವಟಿಗಳಿರ್ಬೋದು, ಚೂರ್ಣಗಳಿರ್ಬೋದು. ನಮ್ಮಲ್ಲಿ ಪಂಚಕರ್ಮ ಚಿಕಿತ್ಸೆಯು ಕೂಡ ಇದೆ. ಆ ಕ್ರಿಮಿಯ ಸಮಸ್ಯೆ ಆ ಮಗುವಲ್ಲಿ ಎಷ್ಟು ಜಾಸ್ತಿ ಇದೆ ಅದರ ಮೇಲೆಗೆ ನಾವು ಚಿಕಿತ್ಸೆಯನ್ನು ನೋಡ್ತಾ ಹೋಗ್ತೇವೆ, ಕೊಡ್ತಾ ಹೋಗ್ತೇವೆ. ಮೈಲ್ಡ್ ಸಿಂಪ್ಟಮ್ಸ್ ಇದ್ರೆ ನಾವು ಔಷಧಿಗಳ ಮೂಲಕವೇ ಮಾಡ್ತೇವೆ. ತುಂಬಾ ಸಿವಿಯಾರಿಟಿ ಇದ್ರೆ ನಾವು ಪಂಚಕರ್ಮ ಚಿಕಿತ್ಸೆಯನ್ನು ಕೊಡ್ತೇವೆ. ಅದಲ್ಲದೆ ಮಕ್ಕಳಲ್ಲಿ ಈ ಮಡ್ ಈಟಿಂಗ್ ಹೇಳುವಂತ ಒಂದು ಪ್ರಾಕ್ಟೀಸ್ ಇದೆ. ಮಡ್ ಈಟಿಂಗ್ ಮಾಡೋದ್ರಿಂದಾಗಿ ಈ ವರ್ಮ್ಸಿನ ಎಲ್ಲ ಮೊಟ್ಟೆಗಳು ಕೂಡ ಆ ಮಡ್ಡಲ್ಲೇ ಇರ್ತದೆ. ಹಾಗಾಗಿ ಅದು ಹೊಟ್ಟೆ ಒಳಗೆ ಸೇರಿದಾಗ ಜಂತು ಹುಳುವಿನ ಸಮಸ್ಯೆ ಬರ್ತಾನೆ ಇರ್ತದೆ. ಸೊ ಅಲ್ಲಿ ಲಕ್ಷಣಗಳೇನಿರ್ತದೆ ಅಂತಂದ್ರೆ ಆ ಏನಲ್ ರೀಜನ್ ಅಲ್ಲಿ ಮೋಷನ್ ಹೋಗುವ ಗುದದ್ವಾರದಲ್ಲಿ ಇಚ್ಚಿಂಗ್ ಇರ್ತದೆ ಯಾವಾಗ್ಲೂ, ಹೊಟ್ಟೆಗೆ ಹಸಿವಾಗುದಿಲ್ಲ, ತಿಂದದ್ದು ಸೇರುದಿಲ್ಲ, ವಾಂತಿ ಬರುವಂತದ್ದು, ಯಾವಾಗ ಬೇದಿ ಅವಾಗ ಬೇದಿ ಆಗುವಂಥದ್ದು, ಕಾನ್ಸ್ಟಿಪೇಷನ್ ಆಗುವಂಥದ್ದು, ಇದೆಲ್ಲವೂ ಕೂಡ ಅದರ ಲಕ್ಷಣಗಳು. ಸೊ ಅದೆಲ್ಲ ಬಂದಾಗ ಪೇರೆಂಟ್ಸ್ ಕರ್ಕೊಂಡು ಬರ್ತಾರೆ ನಮ್ಮಲ್ಲಿ. ನಾವು ಅದಕ್ಕೆ ಕಾರಣಗಳನ್ನ ಕೇಳ್ತೇವೆ. ಆ ಏನಲ್ ಇಚ್ಚಿಂಗ್ ಅದನ್ನೆಲ್ಲ ನೋಡಿ, ಫೇಶಿಯಲ್ ಕಲರ್ ಚೇಂಜ್ ಆಗುದು ಇದೆಲ್ಲ ನೋಡಿದಾಗ ನಮ್ಗೆ ಕ್ರಿಮಿಯ ಒಂದು ಲಕ್ಷಣಗಳು ಕಂಡು ಬಂದಾಗ ಸೂಕ್ತ ಪರಿಹಾರವನ್ನ ನಾವು ಅವರಿಗೆ ಕೊಡ್ತೇವೆ. ಹಾಗೆ ಅವರು ವೈದ್ಯರಲ್ಲಿ ಸರಿಯಾದ ಸಲಹೆ ತಕೊಂಡು ಯಾವುದು ಮೆಡಿಸಿನ್ ಸೂಕ್ತ ಅಂತ ಹೇಳಿ ಅದನ್ನು ತಕೊಂಡ್ರೆ ಆಯ್ತು.
ಅದೇ ರೀತಿ ಈಗ ಮಕ್ಕಳಲ್ಲಿ ಕಾಮಾಲೆ ರೋಗ ಅನ್ನುವಂಥದ್ದು, ಕಾಮಾಲೆ ಕಾಯಿಲೆ, ಅದಕ್ಕೆ ಆಯುರ್ವೇದದಲ್ಲಿ ಪರಿಹಾರ ಏನು?
ಕಾಮಾಲೆ ಬರ್ಲಿಕ್ಕೆ ಹಲವಾರು ಕಾರಣಗಳಿವೆ. ಅದು ವೈರಲ್ ಕಾಸಸ್ ಇರ್ಬೋದು ಅಥವಾ ಲಿವರ್ನಲ್ಲಿಯೇ ಸರಿಯ ನಿಜವಾದಂಥ ಏನೋ ಒಂದು ಕಾರಣ ಇರ್ಬೋದು. ವೈರಲ್ ಕಾಸಸ್ ಅಲ್ಲಿ ಉದಾಹರಣೆಗೆ ತುಂಬಾ ಹಲವಾರು ವೈರಸ್ಗಳ ಸೋಂಕಿನಿಂದಾಗಿ ಲಿವರ್ನಲ್ಲಿ ಅದು ಒಂದು ರಿಯಾಕ್ಷನ್ ಉಂಟು ಮಾಡೋದ್ರಿಂದಾಗಿ ಹೆಚ್ಚಿನ ಒಂದು ಬಿಲಿರುಬಿನ್ನ ಪ್ರೊಡಕ್ಷನ್ ಆಗುವಂಥ, ಬಿಲಿರುಬಿನ್ ಅಂತಂದ್ರೆ ನಮ್ಮ ಶರೀರದಲ್ಲಿ ಆ ಹಳದಿಯ ಕಲರ್ ಅನ್ನು ಕೊಡುವಂತಹ ಒಂದು ಅಂಶ. ಹಾಗಾಗಿ ಅದರ ಉತ್ಪತ್ತಿ ಜಾಸ್ತಿ ಆಗೋದ್ರಿಂದಾಗಿ ಎಲ್ಲ ಲಿವರ್ನ ಸೆಲ್ಸ್ಗಳು ಡ್ಯಾಮೇಜ್ ಆಗೋದ್ರಿಂದಾಗಿ ನಮ್ಗೆ ಅಲ್ಲಿ ಒಂದು ಕಾಮಾಲೆ ಆಗುವಂತ ಕಾರಣ ಇರ್ತದೆ. ಹಾಗೆ ಈ ಪಾಂಡು ಅಂತ ಹೇಳಿ ಅನಿಮಿಕ್ ಪೇಷಂಟ್ಸ್, ಪಾಂಡು ಅಂತ ಹೇಳಿದ್ರೆ ಯಾರೇ ರಕ್ತಹೀನತೆ ಇರ್ತದೆ ಅಂಥವರಿಗೆ ಅವರ ಆ ರಕ್ತಹೀನತೆ ಉಂಟು ಮಾಡುವಂತ ನಿದಾನಗಳನ್ನು ಹಾಗೆ ನಿದಾನ ಅಥವಾ ಕಾರಣಗಳನ್ನು ಹಾಗೆ ಸೇವಿಸ್ತಾ ಸೇವಿಸ್ತಾ ಅವರಿಗೆ ಕಾಮಾಲೆ ಉಂಟಾಗುವಂಥದ್ದು. ಇದಕ್ಕೆ ಸೂಕ್ತವಾದ ಪರಿಹಾರ ಆಯುರ್ವೇದದಲ್ಲಿದೆ. ನಮ್ಮಲ್ಲಿ ವಿರೇಚನ ಅಂತ ಹೇಳುವಂತಹ ಪಂಚಕರ್ಮದ ಚಿಕಿತ್ಸೆ ಇದೆ. ಇದೆಲ್ಲ ಕೊಡೋದ್ರಿಂದಾಗಿ ನಮ್ಮ ಶರೀರದಲ್ಲಿ ಅಕ್ಯುಮುಲೇಟ್ ಆಗಿರುವಂತಹ ಈ ಬಿಲಿರುಬಿನ್ ಏನಿದೆ ಅದು ಶರೀರದಿಂದ ಹೊರಗೆ ಹಾಕುವಂತಹ ಒಂದು ಚಿಕಿತ್ಸಾ ಪದ್ಧತಿ ನಮ್ಮಲ್ಲಿ ಇರೋದ್ರಿಂದಾಗಿ ಅಕ್ಯುಮುಲೇಟೆಡ್ ಬಿಲಿರುಬಿನ್ ಅನ್ನು ಕಮ್ಮಿ ಮಾಡಿ ಕಾಮಾಲೆ ರೋಗವನ್ನು ನಾವು ಕಮ್ಮಿ ಮಾಡ್ತೇವೆ. ಅದಕ್ಕೆ ಸರಿಯಾದ ವೈದ್ಯರ ಸಲಹೆಯನ್ನು ಪಡೆದು ಯಾವ ಕಾರಣದಿಂದ ವೈರಲ್ ಕಾಸಸ್ ಇದೆನಾ ಅಥವಾ ಲಿವರ್ನ ಒಳಗಡೆನೆ ಏನಾದ್ರೂ ಡ್ಯಾಮೇಜ್ ಇದೆನಾ ಅದನ್ನು ಒಂದು ಪತ್ತೆ ಹಚ್ಚಲಿಕ್ಕೆ ನಾವು ಹಲವಾರು ಟೆಸ್ಟ್ಗಳನ್ನ ಮಾಡ್ತೇವೆ. ಅದಾದ್ಮೇಲೆ ಈ ರೀಸನ್ ಇಂದಾಗಿ ಬಂದದಂತ ಪತ್ತೆ ಆದ್ಮೇಲೆ ಸೂಕ್ತವಾದ ಚಿಕಿತ್ಸೆಯನ್ನ ನಾವು ಕೊಡ್ತೇವೆ. ಮೈಲ್ಡ್ ಜಾಂಡಿಸ್ ಇದ್ರೆ ಬರೀ ಔಷಧಿ ಮೂಲಕ ಸರಿ ಮಾಡ್ಲಿಕ್ಕಾಗ್ತದೆ. ಅದು ಸಿವಿಯರ್ ಜಾಂಡಿಸ್ ಇದ್ರೆ ಆವಾಗ ನಾವು ವಿರೇಚನದಂತಹ ಪಂಚಕರ್ಮ ಚಿಕಿತ್ಸೆಯನ್ನು ಕೂಡ ಕೊಟ್ಟು ಅದನ್ನು ಸರಿ ಮಾಡ್ಲಿಕ್ಕೆ ಆಗ್ತದೆ.
ಅದೇ ರೀತಿ ಆಯುರ್ವೇದದ ಪ್ರಕಾರ ಮಕ್ಕಳ ಜೀರ್ಣ ವ್ಯವಸ್ಥೆಯ ಸಂರಕ್ಷಣೆಯಲ್ಲಿ ಆಹಾರದ ಪಾತ್ರ ಯಾವ ರೀತಿ ಆಗಿದೆ?
ಆಹಾರವೇ ಎಲ್ಲದಕ್ಕೂ ಮೂಲ ಅಂತ ಹೇಳಿ ಹೇಳ್ತೇವೆ. You are what you eat ಅಂತ ಹೇಳಿ, ನಾವು ಏನ್ ತಿಂತೇವೆ ಅದೇ ನಾವು ಹೊರಗಡೆ ಬರ್ತದೆ. ಉದಾಹರಣೆಗೆ ನೀವು ಯಾವ್ದಾದ್ರು ಮದ್ಯ ಸೇವನೆ ಮಾಡಿದ ತಕ್ಷಣ ಒಬ್ಬ ಮನುಷ್ಯ ಮದಾತ್ಯಕ್ಕೆ ಹೋಗಿಬಿಡ್ತಾನೆ. ಹಾಗಾಗಿ ಅದರಲ್ಲಿ ಕರೆಕ್ಟ್ ಆಗಿ ಗೊತ್ತಾಗ್ತದೆ ನಾವು ತಿಂದದ್ದೇ ನಮ್ಮ ಹೊರಗಡೆ ಬರುವಂಥದ್ದು ಅಂತೇಳಿ. ಸೊ ಹುಟ್ಟಿದಾಗಿನಿಂದ ಮಗು ದೊಡ್ಡದಾಗುವ ತನಕ ಮಗು ಏನೆಲ್ಲ ಸೇವಿಸ್ತದೆ ಅದರ ಮೇಲೆ ಅದು ಅದರ ಬೆಳವಣಿಗೆ ಅದಕ್ಕೆ ನಿರ್ಭರ ಆಗಿರ್ತದೆ. ಹಾಗಾಗಿ ಆಯುರ್ವೇದದಲ್ಲಿ ಷಡ್ರಸಯುಕ್ತ ಆಹಾರ ಅಂದ್ರೆ ಎಲ್ಲಾ ರಸಗಳು ಅದರಲ್ಲಿ ಇರಬೇಕು. ಹಾಗೆ ಹಿತವಾದ ಮಿತವಾದ ಆಹಾರವನ್ನು ಬಳಸ್ಬೇಕು. ಹಿತವಾದ ಅಂತಂದ್ರೆ ಶರೀರಕ್ಕೆ ಹಿತ, ನಾಲಿಗೆಗೆ ರುಚಿ ಆಗುವಂಥದ್ದು ಯಾವತ್ತು ಶರೀರಕ್ಕೆ ಹಿತವಾಗಿರುವುದಿಲ್ಲ. ಹಾಗಾಗಿ ಆರೋಗ್ಯಕ್ಕೆ ಒಳ್ಳೆದಿರುವಂತಹ ಎಲ್ಲಾ ಪೌಷ್ಟಿಕಾಂಶಗಳನ್ನು ಒಳಗೊಂಡಂತಹ ಆಹಾರ, ಮಿತವಾದ, ಹೆಚ್ಚು ಹೆಚ್ಚು ತಿನ್ನದೆ, ಏನನ್ನು ತಿನ್ನದೆ ಇರೋದು, ಅದನ್ನು ಮಾಡದೆ ಸರಿಯಾದ ಮಿತವಾದ ಆಹಾರವನ್ನು, ಹಿತವಾದ ಮಿತವಾದ ಹಾಗೆ ಷಡ್ರಸಯುಕ್ತ ಭೋಜನವನ್ನು ಮಾಡೋದ್ರಿಂದಾಗಿ ಆಹಾರ ನಿಯಮಿತವಾದಂತಹ ಒಂದು ಆಹಾರದ ಕಾಲವನ್ನು ಕೂಡ ಸರಿಯಾಗಿ ಕೊಡಬೇಕು. ಯಾವಾಗ ಬೇಕಾದ್ರೆ ಆವಾಗ ತಿನ್ನೋದು ಹಾಗೆಲ್ಲ ಮಾಡ್ಕೊಂಡಿದ್ರೆ ಒಂದ ಎರಡು ರೀತಿಯಿಂದ ಸಮಸ್ಯೆ ಆಗ್ತದೆ. ಆಹಾರ ಸೇವಿಸದೇ ಇದ್ರೆ ಮಗು ಗೆ ಕುಂಠಿತ ಬೆಳವಣಿಗೆ ಆಗುವಂಥದ್ದು, ಹೆಚ್ಚು ತಿಂದ್ರೆ ಬೊಜ್ಜು ಬರುವಂಥದ್ದು, ಇದೆಲ್ಲವೂ ಕೂಡ ಆಹಾರಕ್ಕೆ ಸಂಬಂಧಪಟ್ಟದ್ದೇ. ಮಗು ಬೆಳವಣಿಗೆ ಆಗ್ಲಿ ಆಗ್ಲಿ ಅಂತ ಹೇಳಿ ಪೇರೆಂಟ್ಸ್ ಸಿಕ್ಕಾಪಟ್ಟೆ ತಿನ್ನಿಸಿದ್ರು ಕೂಡ ಅದು ಬೊಜ್ಜಿನ ಸಮಸ್ಯೆಗೆ ಕೊನೆಗೊಳ್ತದೆ. ಸೊ ಹಾಗಾಗಿ ಆಹಾರದಲ್ಲೇ ಎಲ್ಲವೂ ಜೀರ್ಣ ವ್ಯವಸ್ಥೆಯ ಒಂದು ಗುಟ್ಟು ಅದರಲ್ಲೇ ಅಡಗಿಕೊಂಡಿದೆ. ಹಿತವಾದ ಮಿತವಾದ ರುಚಿಯಾದ ಆಹಾರವನ್ನು, ಮನೆಯಲ್ಲೇ ಮಾಡಿದಂಥ ಆಹಾರವನ್ನು ಅವರು ಮಗುವಿಗೆ ಕೊಟ್ಟಿದ್ದಲ್ಲಿ ಒಳ್ಳೆ ರೀತಿಯಾದಂತಹ ಜೀರ್ಣ ವ್ಯವಸ್ಥೆಯ ಸರಿಯಾಗಿ ಕೆಲಸ ಮಾಡೋದ್ರಿಂದ ಸಂಪೂರ್ಣ ಆರೋಗ್ಯ ಮಗುವಿದ್ದು ಆಗಿರ್ತದೆ. ಅದರಿಂದಾಗಿ ಮಗುವಿನ ಪ್ರೊಡಕ್ಟಿವಿಟಿ ಇಂಪ್ರೂವ್ ಆಗ್ತದೆ, ಪರ್ಫಾರ್ಮೆನ್ಸ್ ಇಂಪ್ರೂವ್ ಆಗ್ತದೆ, ಇಡೀ ಫ್ಯಾಮಿಲಿಯಲ್ಲಿ ಒಂದು ಹೆಲ್ತ್ ಮೇಂಟೈನ್ ಆಗ್ತದೆ.
ನೀವು ಹೇಳ್ದ ಹಾಗೆ ಫ್ಯಾಮಿಲಿ ಅಂದ್ರೆ ಮಕ್ಕಳಿಗೆ ಹುಷಾರಿಲ್ಲ ಅಂತ ಅಂದಾಗ ಇಡೀ ಮನೆಯವರಿಗೆ ಟೆನ್ಷನ್ ಆಗುವಂತದ್ದು.
ಖಂಡಿತ.
ಸಾಮಾನ್ಯ ಸಣ್ಣ ಸಣ್ಣ ಸಮಸ್ಯೆಗೂ ಕೂಡ ಯಾರು ಏನ್ ಹೇಳಿದ್ರು ಅದಕ್ಕೆ ಆ ರೀತಿ ಮಾಡುವಂತದ್ದು ಜಾಸ್ತಿ. ಅದಕ್ಕಿಂತ ಸೂಕ್ತವಾಗಿ ಚಿಕಿತ್ಸೆ ಅಂದ್ರೆ ಡಾಕ್ಟರ್ ಹತ್ರ ಹೋಗಿ ಅದಕ್ಕೆ ಏನ್ ಪರಿಹಾರ ಅಂತ ಅದೇ ರೀತಿ ಮಾಡಿದ್ರೆ ಎಲ್ಲಾ ಸಮಸ್ಯೆಗೂ ಪರಿಹಾರ ಇದೆ ಅನ್ನೋದನ್ನ, ಆಯುರ್ವೇದದಲ್ಲಿ ಒಳ್ಳೆ ಪರಿಹಾರ ಇದೆ ಅನ್ನೋದನ್ನ ಅಂದ್ರೆ ಅರ್ಥ ಆಗೋ ರೀತಿಯಲ್ಲಿ ಸಿಂಪಲ್ ಆಗಿ ಯಾವ ರೀತಿ ಜನರಿಗೆ ಹೇಳ್ಬೋದು ಅಷ್ಟು ಒಳ್ಳೆ ರೀತಿಯಲ್ಲಿ ಹೇಳಿದ್ದಕ್ಕೆ ಧನ್ಯವಾದಗಳು. Thank you.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರು, ಇಷ್ಟೊತ್ತು SDM Ayurveda Amrita Sanjeevini ಕಾರ್ಯಕ್ರಮದಲ್ಲಿ ಮಕ್ಕಳಲ್ಲಿ ಜೀರ್ಣ ವ್ಯವಸ್ಥೆಯ ಸಮಸ್ಯೆಗಳು ಹಾಗೂ ಆಯುರ್ವೇದ ಪರಿಹಾರ ಎಂಬ ವಿಷಯದ ಬಗ್ಗೆ ಮಾಹಿತಿನ ತಿಳ್ಕೊಂಡ್ವಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V4news.